ಏನು ತಿಳಿದಿರಿ? ಕೈಗಾರಿಕಾ ಒಪ್ಪಂದ ಆಗಬೇಕು. ಕೈಗಾರಿಕಾ ಒಪ್ಪಂದ ಒಪ್ಪಂದ ಆಗಿ ಹನ್ನೆರಡು ತಿಂಗಳ ಆಗಬೇಕಾಗಿತ್ತು, ಇನ್ನೂವರೆಗೆ ಆಗಿಲ್ಲ. ಆಮೇಲೆ ಮೂವತ್ತೆಂಟು ತಿಂಗಳ ಬಾಕಿ. ಈ K S R T C ಹಿಸ್ಟ್ರಿಯಲ್ಲಿ ಅದ. ಎಲ್ಲರೂ ನೀವು ಸುಮ್ ಕೂತೀರಿ, ನಮಗೂ ಏನ್ ಬೇಕಾಗೈತಿ, ಸುಮ್ ಕೂತಾರ ಬಿಡುಪ ಇವರು, ನಾವ್ಯಾಕೆ ಮಾಡೋನು. ಈಗ ಜಂಟಿಯಾಗಿ ಹೋರಾಟ ಮಾಡ್ಲಿಕ್ಕತ್ತಾರ. ದಯವಿಟ್ಟು ನೀವು ಎಲ್ಲರೂ ಮೂವತ್ತೊಂದನೇ ತಾರೀಕು ಮುಷ್ಕರ ಮಾಡ್ರಿ. ನೀವು ಈ ವಿಭಾಗೀಯ ಕಚೇರಿಗೆ ಬರ್ಯಾರಿ, ಈ ಸಂಸ್ಥೆ ನಿಲ್ಲಿಸ್ರಿ, ನಿಮ್ಮ ಕೈಗಾರಿಕೆ ಒಪ್ಪಂದ ಆಗ್ತೈತಿ. ಇವತ್ತೆಲ್ಲ ದಿನಸಿ ಪದಾರ್ಥಗಳು ತುಟ್ಟಾಗ್ಯಾವ. ಈ ಕಡೆ L P G gas, diesel, petrol, ಮನೆ ಬಾಡಿಗೆ, ಎಜುಕೇಷನು ಎಲ್ಲ ತುಟ್ಟಾಗ್ಯಾವ. ಮನೆ ಇವತ್ತು ನಡೆಸ್ಬೇಕಾದ್ರೆ ಕಠಿಣ ಅದ. ಒಂದು ದಿವ್ಸ ಪಗಾರ ಹೋಗ್ಲಿ, ಒಂದು ದಿವ್ಸ ಪಗಾರ ಬಂದಿರತ್ತೆ, ನಾವು ಇದು ಮಾಡ್ತೀವಿ, ಫೈಟ್ ಮಾಡ್ತೀವಿ. ಈ ಮಾತು ಯಾಕೆ ಹೇಳಕತ್ತೀನಿ? ಈ ಅಗ್ರಿಮೆಂಟಕ್ಕೆ ನಾನು ಈ ವೇದಿಕೆ ಮುಖಾಂತರ ಸನ್ಮಾನ್ಯ ಶ್ರೀ ರಾಮಲಿಂಗ ರೆಡ್ಡಿ ಸಾಹೇಬರಿಗೆ ಮತ್ತು ಮುಖ್ಯಮಂತ್ರಿ ಸಾಹೇಬರಿಗೆ ವೇದಿಕೆ ವೇದಿಕೆ ಮುಖಾಂತರ ಮನವಿ ಮಾಡ್ಕೊಳ್ತೀನಿ. ಏನು ಮನವಿ ಮಾಡ್ಕೊತೀನಿ ಅಂದ್ರೆ, ಕರೆದು ಮಾತುಕತೆ ಮಾಡ್ರಿ, ಈ ಮುಷ್ಕರವನ್ನು ಕೈ ಬಿಡಿಸ್ರಿ. ಮುಷ್ಕರ ಮಾಡುವುದು ಯಾವ ಕಾರ್ಮಿಕರ ಇದು ಇಲ್ಲ, ಅನಿವಾರ್ಯವಾಗಿ ಮಾಡುವುದು ಬಂದೈತಿ ಮುಷ್ಕರ, ಅನಿವಾರ್ಯ ಮುಷ್ಕರ. ಯಾಕ ಮುಷ್ಕರ ಕೈ ಬಿಡಿಸ್ಬೇಕು, ಕೈಗಾರಿಕಾ ಕೈಗಾರಿಕಾ ಒಪ್ಪಂದ ಮಾಡಿಕೊಡ್ಬೇಕು. ಈ ಮೊದಲು ಒಬ್ಬ ಡಿ ಸಿ ಸಾಹೇಬ್ರು ಬಂದಿದ್ರಿ, ಫಯಾಜ್ ಅಹಮದ್ ಅಂತ, ನಿಮ್ಗೆ ಗೊತ್ತದ ಇಲ್ಲ? ಆ ಒಂದು ಬಂದ ಆಫೀಸ್ನ್ಯಾಗ ಗೇಟ್ನ್ಯಾಗ ಸಹಿ ಚಾಲು ಮಾಡಿಸಿದ್ರು. ಆಮೇಲೆ ನಮ್ದು ಕುಂದುಕೊರತೆ ಮತ್ತು ಉತ್ಪಾದನಾ ಸಮಿತಿ ಮೀಟಿಂಗ್ ಇತ್ತು, ಅದರಲ್ಲಿ ಚರ್ಚೆ ಮಾಡಿದರು. ಯಾಕ್ರಿ ವಿಭಾಗೀಯ ಕಚೇರಿ ಮೆಕ್ಯಾನಿಕ್ ಮಂದಿ ಎಷ್ಟಕ್ಕೆ ಬರ್ತಾರ ಡಿಪೋಕ್ಕೆ ಎಂಟು ಗಂಟೆಗೆ, ವಿಭಾಗೀಯ ಕಚೇರಿದಾಗ ಎಷ್ಟಕ್ಕೆ ಬರ್ತಾರ? ಇವರು ಜೂನಿಯರ್ ಸೆಂಟರ್ ಹತ್ತು ಗಂಟೆಗೆ. ನಾನು ಅವರು ಬೇರೆ ಇವರು ಬೇರೆ, ಅವರು ತಾಂತ್ರಿಕ ಸಿಬ್ಬಂದಿ ಇದ್ದಾರ ಸರ್, ಇವರು ಇವರು ಇದ್ದಾರ, ವೈಟ್ ಕಾಲರ್ಸ್ ಇದ್ದಾರೆ. ಇಲ್ಲಿಲ್ಲ, ಇವರು ಎಂಟು ಗಂಟೆಗೆ ಬರಬೇಕು, ಎರಡು ತಾಸು ಅವ್ರಿಗೆ ಯಾಕೆ ಬಿಡಬೇಕು? ನೀವೆಲ್ಲ ಬಿಡ್ರಿ ಅಂತ ಹೇಳಿದ್ರ, ಇವೆಲ್ಲ ಮಾತು ಬಿಡ್ರಿ, ನೀವು ನೀವು ಟೈಮ್ ಚೇಂಜಸ್ ಮಾಡ್ತೀನಿ ಅದು ಮಾಡ್ತೀನಿ ಬಿಟ್ಟು ಬಿಡ್ರಿ, ಮಾಡಿದ್ರೆ ರೋಡ್ ಆಗ್ತಾವ, ಧರಣಿ ಆಗ್ತಾವ, ಬಿಡ್ರಿ ಅಂತ ಮಾರ್ಗುನ್ ಮತ್ತೆ ಪಟ್ಟಣ ಶೆಟ್ಟಿ ಬಿಡಿಸಿದ್ರು. ಅವನನ್ನು ಅವನು ನಂದು ವಾದ. ಕೆಲವೊಂದು ಅಧಿಕಾರಿಗಳು ಬರ್ತಾರೆ, ಈಗಿನ ಅಧಿಕಾರಿ ಚಲೋ ಇದ್ದಾರೆ ಬಿಡ್ರಿ, ಕೆಲವೊಂದು ಅಧಿಕಾರಿ ಬಂದು ತೊಂದರೆ ಮಾಡ್ತಾರ. ಈಗ ಕೆಲವೊಬ್ರು ಒಬ್ಬರೇ ಕೆಲವೊಬ್ರು ಕಾರ್ಮಿಕರಿಗೆ ವರ್ಗಾವಣೆ ಆಗಿರ್ತೈತಿ, ಅವ್ರು ಬಂದು ಹೇಳ್ತಾರೆ ನನಗೆ, ಅಥವಾ ಫೋನ್ ಮುಖಾಂತರ ಹೇಳ್ತಾರ, ನಮ್ಗೆ ವರ್ಗಾವಣೆ ಮಾಡ್ಯಾರಿ, ಕ್ಯಾನ್ಸಲ್ ಮಾಡ್ಸ್ರಿ ಅಂತ. ನಾನು ಕ್ಯಾನ್ಸಲ್ ಮಾಡ್ಬೇಕಂತ ಡಿ ಸಿ ಸರ್ ಮಾತಾಡಕ್ಕೆ ಹೋದ್ರೆ ನಾ ಏನು ಮಾಡ್ಲಿರಿ, ನನ್ನ ಮ್ಯಾಗ ಅಲಿಗೇಷನ್ ಮಾಡ್ಯಾರ ಅಂತ ಹೇಳ್ತಾರ. ಒಬ್ಬ ಇಲ್ಲಿ ಅಲಿಗೇಷನ್ ಮಾಡು ಗ್ಯಾಂಗ್ ಆಗೈತಿ, ಇಲ್ಲಿ ಗಿಡದ ಮೂಡ್ ಕೊಡ್ತಾರೆ ಬಂದು ದಿವಸ ಎಲ್ಲಾರು ಸುಮ್ ಕೂತೀರಿ ನೀವು, ಅವ್ರಿಗೆ ನೋಡಿ ಬರ್ತಾರೆ, ಇಲ್ಲೇ ಬರ್ಕೊಂಡು ಕೂಡ್ತಾರೆ ಬಂದು. ಮತ್ತು ಕಾರ್ಮಿಕರಿಗೆ ಚಾರ್ಜ್ ಶೀಟ್ ಬರ್ತೀನಿ ಅಂತ ಹೇಳ್ತಾರ. ಅವ್ರು ಬೇಕಾದ್ ಮಾಡಲಿ, ಆದ್ರೆ ನಂದು ನಿಮ್ಗೆ ಕೈ ಮುಗಿದು ಕೇಳ್ಕೊತೀನಿ, ಮೂವತ್ತೊಂದನೇ ತಾರೀಕ ಎಲ್ಲರೂ ನೀವು ಮುಷ್ಕರದಲ್ಲಿ ಪಾಲ್ಗೊಂಡು ಮುಷ್ಕರ ಮಾಡಿಸ್ಬೇಕು. ಇಲ್ಲವಾದರೆ ಮುಂದೆ ಬರೋ ದಿವಸನ್ಯಾಗ ಈ ಜಂಟಿ ಹೋರಾಟ ಸಮಿತಿಯವರು ನಿಮ್ಗೆ ಯಾರಿಗೇನು ಬೇಕಾದಾಗ್ಲಿ ಈ ಜಂಟಿ ಹೋರಾಟ ಸಮಿತಿ ಜವಾಬ್ದಾರಿ ತಗೋತೀವಿ.
ಜಂಟಿ ಕ್ರಿಯಾ ಸಮಿತಿಗೆ.
ಜಂಟಿ ಕ್ರಿಯಾ ಸಮಿತಿ.
ಇನ್ನೊಂದು ಮಾತು ಹೇಳ್ತೀನಿ, ಇವ್ರು ಚಂದ್ರು ಅವರು ಹದಿನೈದು ದಿವಸ ನಮ್ಮ ಗೌಡ್ರಂದ್ರು ಮುಷ್ಕರ ಮಾಡಿಸಿದ್ರು. ಹದಿನೈದು ದಿವಸ ಮಾಡಿಸಿ ಏನು ಪಡ್ಕೊಂಡ? ಮೂರುವರೆ ಸಾವಿರ ಮಂದಿಗೆ ಡಿಸ್ಮಿಷನ್ ಮತ್ತು ವರ್ಗಾವಣೆ ಮಾಡಿಸಿದ್ರು. ಮಾಡಿಸಿ ಯಾವ್ದಾರು ಸಿಂಗಲ್ ಪಾಯಿಂಟ್ ಮಾಡ್ಕೊಂಡಿಲ್ಲ ಕೈಗಾರಿಕೆ ಒಪ್ಪಂದದ್ದು. ಆವಾಗ ಅಂದ್ರು ಲಕ್ಷ್ಮಣ್ ಸವದಿ ಸಾಹೇಬ್ರು ಏನಂದ್ರು, ನೀವೇನು ಕೈಗಾರಿಕೆ ಒಪ್ಪಂದ ಮಾಡ್ಕೊತೀರಿ ಮಾಡ್ಕೋರಿ, ಮಾಡ್ಕೊಂಡು ಬಿಡಿ ಅನ್ಕೋ. ಏ ನೀವು ಐವತ್ತು ಪರ್ಸೆಂಟ್ ಕೊಟ್ಟರು ಬ್ಯಾಡ್ರಿ ನಮ್ಗೆ. ಪತ್ರಿಕೆ ಹೇಳಿಕೆ ಕೊಟ್ಟವ್ರು, ಪತ್ರಿಕೆ ಹೇಳಿಕೆಯಲ್ಲಿ ಬಂದೈತಿ ಇದು. ಹಾ, ಆಮೇಲೆ ಈಗ ಸಮಾನ ವೇತನ, ಸಮಾನ ವೇತನ ಯಾರಿಗೆ ಬ್ಯಾಡ ಆಗೈತಿ? ಸಮಾನ ವೇತನ ಎಲ್ಲರಿಗೂ ಬೇಕ್ರಿ, ನಮಗೂ ಬೇಕು, ನಿಮಗೂ ಬೇಕು, ಎಲ್ಲರಿಗೂ ಬೇಕು. ನೀವು ಯಾವಾಗ ಸಮಾನ ಸಮಾನ ವೇತನ ಸಲುವಾಗಿ ಹೋರಾಟ ಮಾಡ್ಲಿಕ್ಕಿತ್ತಿಲ್ಲ, ಯಾಕೆ ಮಾಡಿಲ್ಲ ಈ ಹನ್ನೆರಡು ತಿಂಗಳೊಳಗ? ಇವತ್ತ ಜಂಟಿ ಹೋರಾಟ ಸಮಿತಿದವ್ರು ಮುಷ್ಕರ ನೋಟಿಸ್ ಕೊಟ್ಟ ಮೇಲೆ ಎಲ್ಲಿ ನಿಲ್ಕತ್ತೀರಿ? ಸಮಾನ ವೇತನ ಬೇಕು, ನೀವು ಹೋರಾಟ ಮಾಡಬೇಡ್ರಿ. ರೇ ಮಿಸ್ಟರ್ ಚಂದ್ರು, ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಮುಂದೆ ಸಮಾನ ವೇತನ ಸಲುವಾಗಿ ನಿಮ್ಮ ಸಲುವಾಗಿ ನಾವು ಫೈಟ್ ಮಾಡ್ತೀವಿ. ಆದ್ರೆ ಈ ಸದ್ಯಕ್ಕೆ ಏನದ, ಈ ಮುಷ್ಕರ ಸಕ್ಸಸ್ ಮಾಡ್ರಿ, ಕಾರ್ಮಿಕರ ಕೈಗಾರಿಕೆ ಒಪ್ಪಂದ ಮಾಡ್ರಿ. ಕೈಗಾರಿಕೆ ಒಪ್ಪಂದ ಆಗ್ಲಿಲ್ಲ ಅಂದ್ರೆ ತೊಂದರೆ ಬರ್ತೈತಿ, ಎಲ್ಲ ಕಾರ್ಮಿಕರು ತೊಂದರೆದಾಗಿರ್ತಾರ. ಮುಂದೆ ಕಾರ್ಮಿಕರಿಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಇರಂಗಿಲ್ಲ. ಅಧಿಕಾರಿಗಳ ದಬ್ಬಾಳಿಕೆ ಆಗ್ತೈತಿ, ತಲೆಯಾಗಿಟ್ಕೋರಿ. ಅಧಿಕಾರಿಗಳು ಯಾವ ಯಾವ ಕಾಲಕ್ಕೂ ನಿಮ್ಮನ್ನು ಕೇಳಂಗಿಲ್ಲ. ಇವತ್ತು ಇಲ್ಲಿ ಹೇಳ್ಬೇಕಂದ್ರ ನೀವೇನು ಅಲ್ಲಿ ಚಾಲಕ ನಿರ್ವಾಹಕ ಡಿಪೋದಾಗಿರ್ತಾರ, ಭಾಷೆ ಮಾಡ್ಬಿಟ್ಟಾರ, ನಿಯರೆಸ್ಟ್ ರಿಟೈರ್ಮೆಂಟ್ ಇದ್ದಾರೆ ಜನ, ಅವ್ರು ಹಾರ್ಟ್ ಪೇಷಂಟ್ ಇರ್ತಾರ, ಅಂಥವ್ರಿಗೆ ಹನ್ನೆರಡು ತಾಸ ಹದಿನಾಲ್ಕು ತಾಸ ಡ್ಯೂಟಿ ಕೊಡಕತ್ತಾರ. ಇವೆಲ್ಲ ಭಾಳ ಭಾಳಷ್ಟು ಪ್ರಾಬ್ಲಮ್ ಅವ ಕಾರ್ಮಿಕರದು. ಹೇಳ್ಬೇಕಂದ್ರ ಕೈಗಾರಿಕೆ ಒಪ್ಪಂದ ಆಗ್ಬೇಕು. ಈ ಚಂದ್ರು ಅವರು ಇಷ್ಟು ದಿವಸ ಯಾಕೆ ಮಾಡಿಲ್ರಿ ಸಮಾನ ವೇತನ ಸಲುವಾಗಿ? ಇವತ್ತ ಮ್ಯಾನೇಜ್ಮೆಂಟ್ ಪಿಟ್ಟು ಹಾಕಿ ಮ್ಯಾನೇಜ್ಮೆಂಟ್ ಒಬ್ಬರು ದಲಾಲಿ ಕೆಲಸ ಮಾಡ್ಲಿಕ್ಕತ್ತೀರಿ ನೀವು. ದಲಾಲಿ ಕೆಲಸ ಮಾಡಿ ಏನ್ ಮಾಡ್ಲಿಕ್ಕತ್ತೀರಿ ನೀವು? ಏ ಹೋರಾಟ ಬೇಡ. ಯಾಕೆ ಹೋರಾಟ ಬೇಡ್ರಿ? ನೀವು ಈ ಮೊದಲು ಮಾಡ್ಬೇಕಿತ್ತು ಸರಿ ಸಮಾನ ವೇತನ ಸಲುವಾಗಿ. ಯಾರು ಸಪೋರ್ಟ್ ಮಾಡಂಗಿಲ್ಲ ನೋಡ್ತಿದ್ವಿ ನಾವು, ನಿಮಗೆ ಸಪೋರ್ಟ್ ಕೊಡ್ತಿದ್ದೆವು, ನಾವೇ ಸಪೋರ್ಟ್ ಮಾಡ್ತಿದ್ದೆವು ಎಲ್ಲ ಅಂತೇಳಿ ನನಗೆ ಮಾತಾಡ್ಲಾಕ್ ಮಾತಾಡ್ಬೇಕಾದ್ರೆ ನಾ ಭಾಳ ಸ ಭಾಳ ಟೈಮ್ ಆಗ್ತೈತಿ, ನಿಮ್ಮ ಸಮಯನೂ ಆಗೈತಿ. ನನಗೆ ಮಾತಾಡ್ಲಕ್ಕೆ ಕೊಟ್ಟಿದ್ದಕ್ಕೆ ಒಂದನೇ ಹೇಳಿ ನನ್ನ ಮಾತು ಮುಗಿಸುತ್ತೇನೆ.